ನಮಸ್ತೆ ವೀಕ್ಷಕರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಇವತ್ತು ವಿಶೇಷ ಸಂಚಿಕೆಯೊಂದಿಗೆ ತಮ್ಮ ಮುಂದೆ ಕುಳಿತಿದ್ದೀನಿ ಗೆಳೆಯರೇ. ಈ video ನೋಡೋದಕ್ಕಿಂತ ಮೊದಲು ನನ್ನ ಒಂದು ರಿಕ್ವೆಸ್ಟ್ ಏನು ಅಂದರೆ, ಒಂದು video ಹಾಕಿದ್ದೆ ನಾನು ನಿಮಗೆ, ಇಲ್ಲಿ ಎಲ್ಲವೂ ಉಚಿತ, ಕೆಲಸ ಖಚಿತ ಅಂತ RUDSET ಬಗ್ಗೆ video ಮಾಡಿ ಹಾಕಿದ್ದೆ. ತುಂಬ ಜನ ಅದನ್ನು ಪ್ರೀತಿಯಿಂದ ನೋಡಿದಿರಿ, ಹರಸಿದಿರಿ, ಆಶೀರ್ವದಿಸಿದಿರಿ, ಖುಷಿ ಆಗ್ತಿದೆ. ಒಂದು ಇನ್ಫಾರ್ಮೇಷನ್ ಅಷ್ಟು ದೊಡ್ಡ ಮಟ್ಟದಲ್ಲಿ ನೋಡುಗರನ್ನು ತಲುಪ್ತಲ್ಲ ಅನ್ನೋ ಖುಷಿ ನನಗೆ. ಅದು ಒಂದು ಕಡೆ ಇದ್ದರೆ, ಇನ್ನೊಂದಿಷ್ಟು ಏನು ಅಂದರೆ, ಅದ್ರ ಬಗ್ಗೆ ಸುಮಾರು ಜನಗಳು ಫೋನ್ ಮಾಡೋದಕ್ಕೆ ಶುರು ಮಾಡಿದ್ರಿ, ಮಾಹಿತಿ ಕೇಳೋದಕ್ಕೆ ಶುರು ಮಾಡಿದ್ರಿ. ವಿಡಿಯೋದಲ್ಲಿ ಎಲ್ಲವೂ ಇತ್ತು, ಆದರೂ ಕೂಡ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾಗಿತ್ತು ಅನ್ನೋ ಕಾರಣ ಸುಮಾರು ಜನ ಫೋನ್ ಮಾಡಿ ಕೇಳಿದಿರಿ, ಅಲ್ಲಿ ಆಫೀಸ್ಗೆ ಫೋನ್ ಮಾಡಿ ಕೇಳಿದಿರಿ. ಹಾಗಾಗಿ ಒಂದಿಷ್ಟು ಅದ್ರ ಬಗ್ಗೆ ಮಾತಾಡೋಣ ಅಂತ ಕೂತಿದ್ದೀನಿ. ದಯವಿಟ್ಟು ಈ video ನೋಡೋದಕ್ಕಿಂತ ಮೊದಲು ಆ video ನೋಡ್ಕೊಂಡು ಬನ್ನಿ. ಇನ್ನೂ ಒಂದು ಸಲ ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡ್ಕೊಂಡು ಬನ್ನಿ, ನಿಮಗೆ ಸಂಪೂರ್ಣ ಮಾಹಿತಿ ದೊರಕುತ್ತೆ. ಆವಾಗ ನಾನು ಈಗ ಏನು ಮಾತಾಡ್ತಾ ಇದ್ದೀನಲ್ಲ, ಇದ್ರದ್ದು ಸಂಪೂರ್ಣ ವಿಚಾರ ತಮಗೆ ತಲುಪುತ್ತೆ ಅಂತ ಮೊದಲನೇ ಮನವಿ ನಂದು. ಈಗ ವಿಚಾರಕ್ಕೆ ಬಂದ್ಬಿಡೋಣ. ಮೊದಲನೇದು ಇನ್ನೊಂದು ಸಲ ಸ್ಪಷ್ಟಪಡಿಸ್ತೀನಿ. RUDSET ಅನ್ನೋ ಸಂಸ್ಥೆ ಏನಿದೆ ಅದರದ್ದು ಒಂದಿಷ್ಟು ಚಿಕ್ಕ ಮಾಹಿತಿ ಮತ್ತೆ ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. RUDSET ಅನ್ನೋದು ಸ್ಪೆಲ್ಲಿಂಗ್ ನೋಡ್ರಿ, RUDSET, RUDSET. ಇದು RUDSET ಅಂದರೆ ಏನು, ಹಾಗಂದ್ರೆ ಏನು ಅನ್ನೋದು ನಿಮ್ಮ ತಲೆಗೆ ಬಂದೇ ಬಿಡುತ್ತೆ. Rural development and self employment training ಅಂತ ಇದರ ಹೆಸರು. ಇದು ಇರೋದು Arishinakunte ಗ್ರಾಮ, ತುಮಕೂರು ರೋಡು, ತುಮಕೂರು ಹೈವೇ, ನೆಲಮಂಗಲದ ಹತ್ತತ್ರ ಬರುತ್ತೆ. ಇನ್ನೂ 4 ಕಿಲೋಮೀಟರ್ ನೆಲಮಂಗಲ ದೂರ ಇರುತ್ತೆ. ಮೊದಲನೇದು ನೀವು ಫ್ಲೈಓವರ್ ಹತ್ತಿದ್ರೆ ನಿಮ್ಗೆ Arishinakunte ಸಿಗುತ್ತೆ. ಅಲ್ಲಿ ಈ RUDSET ಅನ್ನೋ ಸಂಸ್ಥೆ ಇದೆ. ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ತಮಗೊಂದು video ಮಾಡಿ ಸಂಪೂರ್ಣ ಮಾಹಿತಿ ತಲುಪಿಸಿದ್ದೆ. ಕಾರಣ ಏನು ಅಂತಂದರೆ, ಅದನ್ನು ಮಾಡೋದಕ್ಕೆ ಕಾರಣ ಏನಾಗಿತ್ತು ಅಂತ ಹೇಳಿದರೆ, ನಾನು ಕೂಡ RUDSET ವಿದ್ಯಾರ್ಥಿಯೇ ಆಗಿದ್ದೆ. ನಾನು ಫೋಟೋಗ್ರಫಿ ಟ್ರೈನಿಂಗ್ ಮಾಡಿದ್ದು ಗೆಳೆಯರೇ ಅಲ್ಲೇ. ಹಾಗಾಗಿ ಅದರದ ಸಂಪೂರ್ಣ ಮಾಹಿತಿ ತಮಗೂ ತಿಳಿಲಿ ಅನ್ನೋ ಉದ್ದೇಶಕ್ಕೆ ನಾನು RUDSET ಸಂಸ್ಥೆಯದು ಮಾಡಿ ಹಾಕಿದ್ದೆ. ಇದು ಇರೋದು ಸುಮಾರು ಜನ ಫೋನ್ ಮಾಡ್ತಾಯಿದ್ರು ನನಗೆ. ತುಂಬ ಜನ ಹೆಚ್ಚು ಫೋನ್ ಮಾಡಿದವರು ಗುಲ್ಬರ್ಗ, ಬೀದರು, ಬಾಗಲಕೋಟೆ, ಬಿಜಾಪುರ ಈ ಕಡೆಯಿಂದ ಸುಮಾರು ಫೋನ್ ಬಂತು ಗೆಳೆಯರೆ. ಅವರೆಲ್ಲ ಕೇಳ್ತಾ ಇದ್ದಿದ್ದು, ನಾವು ಬೆಂಗಳೂರಿಗೆ ಬರ್ತೀವಿ, ನಾವು ಅಲ್ಲಿ ಟ್ರೈನಿಂಗ್ ಪಡ್ಕೋಬೋದಾ ಸರ್, ಅಲ್ಲಿ ಏನು ಮಾಹಿತಿ ಇದೆ, ಯಾವ ಥರದ ಟ್ರೈನಿಂಗ್ ಕೊಡ್ತಾರೆ, ಎಷ್ಟು ದಿನ ನಾವು ಅಲ್ಲಿ ಇರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಹೆಣ್ಣುಮಕ್ಕಳು ಕೂಡ ಫೋನ್ ಮಾಡಿದ್ರಿ. ದಯವಿಟ್ಟು ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹಾಗೆ ಆಯಾ ಜಿಲ್ಲೆಗಳಲ್ಲೇ RUDSET ಸಂಸ್ಥೆ ಇದೆ. ಇದನ್ನು ಮೊದಲನೇದಾಗಿ ನೆನಪಿಟ್ಕೊಳ್ಳಿ. ಒಟ್ಟು ಕರ್ನಾಟಕದಲ್ಲಿ 7 ಜಿಲ್ಲೆಗಳಲ್ಲಿ RUDSET ಇದೆ.
ಅದು ಯಾವ್ಯಾವು ಅಂತ ಈಗಲೇ ಹೇಳ್ಬಿಡ್ತೀನಿ ನಾನು ನಿಮಗೆ. ಮೊದಲನೇದು ಮೈಸೂರಲ್ಲಿದೆ RUDSET. ಮೈಸೂರಾದ ಮೇಲೆ ಚಿತ್ರದುರ್ಗದಲ್ಲಿದೆ, ಧಾರವಾಡದಲ್ಲಿದೆ, ಉಡುಪಿಯಲ್ಲಿದೆ, ಉಜಿರೆಯಲ್ಲಿದೆ, ವಿಜಯಪುರ ಅಂದರೆ ಬಿಜಾಪುರದಲ್ಲಿದೆ. ಇಷ್ಟು 7 ಜಿಲ್ಲೆಗಳಲ್ಲಿ RUDSET ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಹಾಗಾದರೆ ಉಳಿದ ಜಿಲ್ಲೆಗಳಲ್ಲಿ ಇಲ್ವಾ ಅಂತ ನಿಮ್ಮ ಪ್ರಶ್ನೆ ಬರಬಹುದು ಗೆಳೆಯರೇ. ಆ ಜಿಲ್ಲೆಗಳಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಉಳಿದ ಜಿಲ್ಲೆಗಳಲ್ಲಿ ನಿಮಗೆ RSETI ಅಂತ ಸಿಗುತ್ತೆ. RSETI RSETI ಅಂತ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗಂದ್ರೆ ಏನು ಅಂತಂದರೆ Rural Self Employment Training Institute ಅಂತ RSETI ಕೆಲಸ ಮಾಡ್ತಾ ಇದೆ. ಇವು ಎರಡು ಬೇರೆ ಬೇರೆನಾ ಅಂತ ಕೇಳಿದರೆ ಒಂದೇ ನಾಣ್ಯದ ಎರಡು ಮುಖಗಳು ಎರಡು ಇನ್ಸ್ಟಿಟ್ಯೂಟು. ಯಾಕಂದರೆ RUDSETI ಮಾರ್ಗದರ್ಶಿಯಾಗಿ ಇಟ್ಕೊಂಡೇ RSETI ತಯಾರಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಏನು ಟ್ರೈನಿಂಗ್ ಸಿಗುತ್ತೆ, ಇಲ್ಲೇನು ಪದ್ಧತಿಗಳಿದೆ, ಇಲ್ಲಿ ಯಾವ ಥರ ಟ್ರೈನಿಂಗ್ ಕೊಡ್ತಾರೆ ಎಲ್ಲವೂ ಕೂಡ ನಿಮಗೆ RSETIಯಲ್ಲಿ ಸಿಗುತ್ತೆ. ಒಟ್ಟು 30 ಜಿಲ್ಲೆಗಳಲ್ಲಿ 33 ಸಂಸ್ಥೆಗಳನ್ನ ಇದು ಹೊಂದಿದೆ. ಇದಕ್ಕೆ ಕಾಮನ್ ಫ್ಯಾಕ್ಟರ್ ಏನು ಅಂತ ಹೇಳಿದರೆ ವಿದ್ಯಾಭ್ಯಾಸ ಆಗಲಿ ಇನ್ನು ಉಳಿದ ಯಾವುದೇ ಆಗಲಿ ಎಲ್ಲದಕ್ಕೂ ಸೇಮ್ ಇದೆ. ಏನಿದೆ ಹಾಗಾದರೆ ಅಲ್ಲಿ ಸೇರಬೇಕು ಅಂತ ಹೇಳಿದರೆ ನೀವು ಮೊದಲನೇ ನೆನಪಿಟ್ಕೊಂಡು 18ರಿಂದ 45 ವರ್ಷದ ಒಳಗಡೆ ನೀವು ಸೇರ್ಬೋದು. ಅದು ಗಂಡು ಮಕ್ಕಳಾಗಲಿ ಅಥವಾ ಹೆಣ್ಣು ಮಕ್ಕಳಾಗಲಿ. ಆಮೇಲೆ ಇನ್ನೂ ಒಂದು ನೆನಪಿಟ್ಕೊಳ್ಳಿ, 8ನೇ ಕ್ಲಾಸ್ ಪಾಸ್ ಆಗಿರಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಗೆಳೆಯರೆ, ಅಲ್ಲಿ ಕೊನೆಗೆ ಬರೋ ಮುಂದೆ ನಿಮಗೆ ಅವರು ಎಕ್ಸಾಮ್ ಇಟ್ಟಿರ್ತಾರೆ, ಬರಿಬೇಕಾಗ್ತದೆ ನೀವು. ಅಂದರೆ ನೀವು 15 ದಿವಸ, 20 ದಿವಸ, 1 ತಿಂಗಳು, 2 ತಿಂಗಳು ಟ್ರೈನಿಂಗ್ ತೊಗೊಂಡಿರ್ತೀರಲ್ಲ, ಅದರದ್ದು ಹೇಗೆ ನಿಮಗೆ ಅವರು ಅಳತೆಗೋಲು ಏನಿದೆ ಅದಕ್ಕೆ, ಅದು ಹಾಗಾಗಿ ಒಂದು ಎಕ್ಸಾಮ್ ಇಟ್ಟಿರ್ತಾರೆ. ಆ ಎಕ್ಸಾಮ್ನಲ್ಲಿ ನೀವು ಪಾಸ್ ಆದರೆ ಒಂದು ಸರ್ಟಿಫಿಕೇಟನ್ನು ವಿತರಿಸ್ತಾರೆ, ಯಶಸ್ವಿ ಟ್ರೈನಿಂಗ್ ಇವ್ರು ಹೊಂದಿದ್ದಾರೆ ಅಂತ ಹೇಳಿ. ಅದಕ್ಕೋಸ್ಕರ ಅಟ್ಲೀಸ್ಟ್ ಕನ್ನಡ ಬಂದರೆ ಸಾಕು ಅನ್ನೋದು ಒಂದು ರೂಲ್ಸ್ ಇದೆ. ಹಾಗಾಗಿ 8ನೇ ಅಂತ ಅವರು ಮಾನದಂಡವಾಗಿ ಇಟ್ಕೊಂಡಿದ್ದಾರೆ. ಆಮೇಲೆ ಇನ್ನೂ ಒಂದು ಏನಂದರೆ ಗ್ರಾಮೀಣ ಮಕ್ಕಳಿಗೆ ಇದರ ಉಪಯೋಗ ಪಡೀಬಹುದು. ಸುಮಾರು ಜನ ಫೋನ್ ಮಾಡ್ತಾ ಇದ್ದೀರಿ. ಹಾಗಾದರೆ ನಾವು ಗ್ರಾಮೀಣ ಭಾಗದಲ್ಲಿ ಪಡೀಬಹುದು ಒಂದು. ಆಮೇಲೆ BPL card ಇರಬೇಕು ಅವ್ರಿಗೆ, ಅದು ಕಡ್ಡಾಯ ಗೆಳೆಯರೆ. BPL card ಇರಬೇಕು, ಗ್ರಾಮೀಣ ಭಾಗದವರಾಗಿರಬೇಕು, ಆವಾಗ ಮಾತ್ರ ಅಲ್ಲಿ ನಿಮಗೆ ಪ್ರವೇಶ ಸಿಗುತ್ತೆ. ಹಾಗಾದರೆ ನಾವು ಸಿಟಿಯಲ್ಲಿರೋರು, ಪಟ್ಟಣದಲ್ಲಿರೋರು, ಹಾಗಾದ್ರೆ ಬಡವರು ಅಲ್ವಾ ಸರ್, ನಮ್ಮದು BPL ಇದೆ, ನಾವು ಬಂದು ಸೇರೋಕ್ಕಾಗಲ್ವಾ ಅಂತ ಕೇಳಿದರೆ ಈಗ ಸದ್ಯಕ್ಕೆ ಇಲ್ಲ ಗೆಳೆಯರೆ. ಯಾಕಂದರೆ RUDSETಲ್ಲಿ ಕೂಡ ಈ ಥರದ ಪ್ರಶ್ನೆಗಳು ಸುಮಾರು ಬಂದಿದೆ. ಅವ್ರನ್ನೂ ಇದೇ ಥರ ಕೇಳ್ತಾ ಇದ್ದಾರೆ, ಸರ್ ನಮಗೂ ಟ್ರೈನಿಂಗ್ ಕೊಡಿ ಅಂತ. ಅದನ್ನು RUDSET ಸಂಸ್ಥೆ ಕೈಗೆತ್ಕೊಂಡಿದೆ. ಮೋಸ್ಟ್ಲಿ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಆ ಕೆಲಸ ಕೂಡ ಆಗ್ಬೋದು. ಅದು ಆಡಳಿತಾತ್ಮಕ ಡಿಸಿಷನ್ ಆಗಿರೋದ್ರಿಂದ ನಾನಿಲ್ಲಿ ಪ್ರಸ್ತುತಪಡಿಸೋಕ್ಕಾಗೋದಿಲ್ಲ, ಹೇಳೋಕ್ಕಾಗೋದಿಲ್ಲ ತಮಗೆ. ಹಾಗಾಗಿ ಮುಂದಕ್ಕೆ ಆ ಕೆಲಸಗಳು ಕೂಡ ಆಗುತ್ತೆ ಅಂತ ಆಶಿಸೋಣ. ನನಗೂ ಅದು ಆಸೆ ಇದೆ, ಆಗಲಿ ಅಂತ. ಯಾಕಂದರೆ ಎಲ್ಲರೂ ಒಂದೇ ಅಲ್ವಾ, ನಮ್ಮ ಹತ್ರ ನಮಗೂ ಕೂಡ ಕೆಲಸ ಮಾಡ್ಬೇಕಂತ ಆಸೆ ಇದೆ, ಒಂದು ಒಳ್ಳೆ ಟ್ರೈನಿಂಗ್ ಸಿಕ್ಕರೆ ಸಾಕು ಅಂತ. ಆಮೇಲೆ ಇನ್ನೂ ಒಂದು ಏನಂದರೆ ಎಲ್ಲವೂ ಉಚಿತ, ಎಲ್ಲವೂ ಉಚಿತ ಗೆಳೆಯರೆ. ನಿಮ್ಮ ವಸತಿಯಿಂದ ಹಿಡಿದು ಊಟದಿಂದ ಹಿಡಿದು ಟ್ರೈನಿಂಗಿಗಿಂತ ಹಿಡಿದು ಎಲ್ಲವೂ ಕೂಡ ಉಚಿತ. ಕೆಲವೊಂದು ಏನಾಗ್ತಿದೆ, ಈಗ ಎಕ್ಸಾಂಪಲ್ ಹೇಳ್ತೀನಿ, ನಿಮಗೆ ಫೋಟೋಗ್ರಫಿ ಟ್ರೈನಿಂಗ್ ನಡೆಯುತ್ತೆ ಅಂತ ಅಂದ್ಕೊಳ್ಳೋಣ. ಫೋಟೋಗ್ರಫಿ ಟ್ರೈನಿಂಗಿಗೆ ನೀವು ಕೈ ಬೀಸ್ಕೊಂಡು ಹೋದ್ರೆ ಆಗೋದಿಲ್ಲ. ಅಲ್ಲಿ ಏನು ಮಾಡಬೇಕು, DSLR camera ಇರಬೇಕು. ಯಾಕಂದರೆ ಕೆಲವೊಂದಕ್ಕಿದೆ, ಕೆಲವೊಂದಕ್ಕಿಲ್ಲ. ಅದನ್ನು ನೀವು ಮಾಹಿತಿ ಮೂಲಕ ಪಡ್ಕೋಬೇಕಾಗತ್ತೆ. ಮಾಹಿತಿ ಮೂಲಕ ಪಡ್ಕೊಳ್ಳೋದು ಹೇಗೆ ಅಂತ ಕೇಳ್ತೀರಲ್ವಾ? ಏನಿಲ್ಲ, ನೀವು ಗೂಗಲ್ಗೆ ಹೋಗಿ ಆಯಾ ಜಿಲ್ಲೆ ಟೈಪ್ ಮಾಡಿ, RUDSET ಅಂತ ಅನ್ನೋದಿದ್ದರೆ ಆ ಜಿಲ್ಲೆ ಟೈಪ್ ಮಾಡಿ, RUDSET ಇದ್ದರೆ RUDSET ಬರುತ್ತೆ, RSETI ಇದ್ದರೆ RSETI ಬರುತ್ತೆ ನಿಮಗೆ. ಆಯಾ ಜಿಲ್ಲೆ ಮುಂದೆ ಟೈಪ್ ಮಾಡಿ. ಎಕ್ಸಾಂಪಲ್ ನಿಮಗೆ RSETI Gulbarga ಅಂತ ಹಾಕಿದರೆ ಸಂಪೂರ್ಣ ಮಾಹಿತಿ ಬರುತ್ತೆ, ಫೋನ್ ನಂಬರ್ ಬರುತ್ತೆ. ನೀವು ಅಲ್ಲಿ ಫೋನ್ ಮಾಡಿ, ಈಗ ಯಾವುದೋ ನಡೀತಾ ಇದೆ ಟ್ರೈನಿಂಗು, ನಾನು ಬರ್ಬೋದಾ ಸರ್ ಅಂತ ಕೇಳ್ಬೋದು. ನಿಮಗಿನ್ನೂ ಹೆಚ್ಚಿನ ಭಾಳ ಒಳ್ಳೆಯದು ಉತ್ತಮವಾಗಿದ್ದಿಗೆ ಏನಂದರೆ ಗೆಳೆಯರೆ, ಒಂದು ಸಲ ವಿಸಿಟ್ ಕೊಡೋದು ಒಳ್ಳೆಯದು. ನಿಮಗೆಲ್ಲ ಸಂಪೂರ್ಣ ಮಾಹಿತಿ ದೊರಕುತ್ತೆ, ಮುಖಾಮುಖಿಯಾಗಿ ಮಾತಾಡಿದ ಹಾಗಾಗುತ್ತೆ. ಹಾಗಾಗಿ ನೀವು ನೇರವಾಗಿ ಭೇಟಿ ಕೊಡುವಂಥದ್ದು ಭಾಳ ಸಮಂಜಸ. ಆಮೇಲೆ ಗೆಳೆಯರೇ, ಎಲ್ಲರ ಫೋನ್ ನಂಬರ್ ಕೂಡ ನಿಮಗೆ ಗೂಗಲಲ್ಲಿ ಸಿಗುತ್ತೆ. ನೀವು ಅಲ್ಲಿ ಇಲ್ಲಿ ಹುಡುಕಬೇಕಾದ ಕಾರಣಗಳಿಲ್ಲ, ಗೂಗಲಲ್ಲಿ ಸಿಗುತ್ತೆ. ಸರ್ಚ್ ಮಾಡಿ, ಆಫೀಸಿಗೆ ಫೋನ್ ಮಾಡಿ. ಬೆಳಿಗ್ಗೆ 10 ಗಂಟೆಗೆ ಓಪನ್ ಆಗುತ್ತೆ, ಸಾಯಂಕಾಲ 5 ಗಂಟೆ ಒಳಗಡೆ ನೀವು ಮಾಹಿತಿಯನ್ನು ಪಡಿಬಹುದು. ಅಕಸ್ಮಾತ್ ಫೋನ್ ಎತ್ತದೇ ಇದ್ದರೂ ನೀವು ಸತತವಾಗಿ ಪ್ರಯತ್ನ ಮಾಡಿ ಮಾಹಿತಿಯನ್ನು ಪಡಿಬೇಕಾಗತ್ತೆ. ಯಾಕೆ ಅಂದರೆ ನಾವು ಅಲ್ಲಿ ಪಡ್ಕೊಳ್ಳೋರು ಆಗಿರೋದ್ರಿಂದ ವಿನಯತೆ ಇರಲೇಬೇಕು. ಆಮೇಲೆ ಭಾಳ ಸಹನೆ ಇರಬೇಕು ಗೆಳೆಯರೆ. ಮುಖ್ಯವಾಗಿ ಅಯ್ಯೋ ನಾನು 10 ಸಲ ಫೋನ್ ಮಾಡಿದ್ದೆ, ಏನು ರೀ ಎತ್ತಲೇ ಇಲ್ಲ ಅಂತಂದರೆ, ಹೌದು, ಯಾಕೆ ಅಂದರೆ ಬೇರೆ ಬೇರೆ ಕೆಲಸಗಳು ಅವ್ರಿಗೂ ಇರುತ್ತೆ. ನಾವು ಎತ್ತಿದ ತಕ್ಷಣ ನಮ್ಮ ಕೆಲಸ ಆಗ್ಬಿಡುತ್ತೆ ಅನ್ನೋ ಅಹಂ ನಮಗೆ ಯಾಕೆ ಬೇಕು? ಹಾಗಾಗಿ ನೀವು ಅವ್ರನ್ನ ಫೋನ್ ಎತ್ತಾಗ ನಿಧಾನವಾಗಿ ಮಾತಾಡಿ, ಚೆಂದಾಗಿ ಮಾತಾಡ್ರಿ. ಸರ್, ನಾನು ಇಂಥ ಊರವನು, ಇಂಥ ಕೆಲಸ ಮಾಡ್ಬೇಕಂತ ಮಾಡಿದ್ದೀನಿ, ಅಲ್ಲಿ ಟ್ರೈನಿಂಗ್ ಇದೆಯಾ ಇಲ್ವಾ, ಇದ್ದರೆ ಯಾವಾಗಿದೆ, ನಾನು ಯಾವಾಗ ಬಂದು ಭೇಟಿ ಆಗಲಿ ಸರ್, ಮುಖಾಮುಖಿ ಬರಲಾ, ಎಲ್ಲ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ ನಿಮಗೆ. ಆಮೇಲೆ ಸಂಡೇ ಮಾತ್ರ ಇರೋದಿಲ್ಲ, ನೆನಪಿಟ್ಕೊಳ್ಳಿ. ಸಂಡೇ ರಜಾ. ಆಮೇಲೆ ಗೌರ್ಮೆಂಟ್ ಹಾಲಿಡೇ ಯಾವುದಿದೆಯೋ ಅದು ಕೂಡ ರಜಾ ಇರುತ್ತೆ. ಹಾಗಂತ ಟ್ರೈನಿಂಗ್ ಏನು ನಿಂತ್ಕೊಂಡಿರಲ್ಲ, ಟ್ರೈನಿಂಗ್ ತನ್ನ ಪಾಡಿಗೆ ತಾನು ನಡೀತಾನೆ ಇರುತ್ತೆ. ಆಫೀಸ್ಗಳಲ್ಲಿ ಇರೋದಿಲ್ಲ, ಉಳಿದಿದ್ದಂಥ ಫ್ಯಾಕಲ್ಟಿಗಳು ಇದ್ದೇ ಇರ್ತಾರೆ. ನಾನು RUDSET ಬಗ್ಗೆ ಇನ್ನೊಂದು ಹೇಳ್ಬೇಕು ಗೆಳೆಯರೆ, ಬರೀ ಟ್ರೈನಿಂಗ್ ಕೊಟ್ಟು ಅವರು ಕಳಿಸೋದಿಲ್ಲ.
ಅವ್ರದ್ದು ಫಾಲೋ ಅಪ್ ಅನ್ನೋ ಪ್ರೋಗ್ರಾಮ್ ಇದೆ. ಯಾಕಂದರೆ ನನಗೆ ಅನುಭವ ಬಂದಿರೋದ್ರಿಂದ ಇದನ್ನು ಹೇಳ್ತಾ ಇದ್ದೀನಿ. ಟ್ರೈನಿಂಗ್ ಕೊಟ್ಟ ಮೇಲೆ, ನಿಮಗೆ ಸರ್ಟಿಫಿಕೇಟ್ ಕೊಟ್ಟ ಮೇಲೆ, ನಿಮ್ಮನ್ನು ಗುರುತಿಸಿದ ಮೇಲೆ ನೀವು ಟ್ರೈನೀಸ್ ಏನಿದ್ದೀರಿ, ನಾವು ಅಂದರೆ ನಾವು ರೂಟ್ ಸೆಟ್ಟಿನ ಆಸ್ತಿ ಆಗ್ತೀವಿ. ಅವಾಗ ಅದರ ಅಂಗ ಆಗ್ತೀವಿ, ನಾವು ಅಂಗ, ಅವಿಭಾಜ್ಯ ಅಂಗ ಆಗ್ತೀವಿ. ಏನು ಮಾಡ್ತಾರೆ, ಮೋಟಿವೇಟ್ ಮಾಡೋದಕ್ಕೆ ಫಾಲೋ ಅಪ್ ಮಾಡ್ತಾನೆ ಇರ್ತಾರೆ. ಅಧಿಕಾರಿಗಳು ಬರ್ತಾರೆ, ನಾ ಅಪ್ಪ ಟ್ರೈನಿಂಗ್ ತೊಗೊಂಡೆ, ನೀನು ಏನು ಮಾಡಿದೆ, ಮಾಡಿದೀಯಾ, ಅಂಗಡಿ ಮಾಡಿದೀಯಾ, ಸಂಸ್ಥೆ ಮಾಡಿದೀಯಾ, ಅಥವಾ ಮನೆಯಲ್ಲೇ ಏನಾದರೂ ಮಾಡ್ತಾ ಇದೆಯಾ, ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ, ಮಾಡ್ತಾ ಇದ್ದರೆ ಹೆಂಗೆ ನಡೀತಾ ಇದೆ, ಮಾರ್ಕೆಟಿಂಗ್ ಸಮಸ್ಯೆ ಆಗ್ತಾ ಇದೆಯಾ, ನಿಮಗೆ ಯಾವುದ್ರ ಬಗ್ಗೆ ಫೋಕಸ್ ನೀವು ಮಾಡಬೇಕು ಅನ್ನೋದನ್ನು ವಿವರವಾಗಿ ಫಾಲೋ ಅಪ್ಪಲ್ಲಿ ಹೇಳ್ಕೊಡ್ತಾರೆ. ನಿಮಗೆ ಆ ಟ್ರೈನಿಂಗ್ ಸಾಲದೆ ಅಂದರೆ ಇನ್ನೂ ಒಂದು ಹೆಚ್ಚಿನ ಟ್ರೈನಿಂಗ್ ಕೂಡ ಇಂಥವ್ರನ್ನ ಸೇರಿಸಿ ಮಾಡ್ತಾರೆ ಗೆಳೆಯರೇ. ನಾವೇನು ಟ್ರೈನಿಂಗ್ ಮಾಡಿರ್ತೀವಲ್ಲ ಅವ್ರನ್ನೇ ಒಂದು ಗ್ರೂಪ್ ಮಾಡಿ ಇನ್ನೂ ಹೆಚ್ಚಿನ ಆದ್ಯತೆ ಕೊಡೋ ಸಲುವಾಗಿ, ಹೆಚ್ಚಿನ ಆಳ ಅಗಲ ತಿಳಿಸೋ ಸಲುವಾಗಿ ಮತ್ತೆ ಮತ್ತೆ ಪ್ರೋಗ್ರಾಮನ್ನು ಮಾಡ್ತಾನೆ ಇರ್ತಾರೆ. ನಮ್ಮನ್ನು ಯಾವತ್ತೂ RUDSETI ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋವರೆಗೆ ಬಿಡೋದೇ ಇಲ್ಲ. ಅದು ರೂಟ್ ಸೆಟ್ಟಿನ ಅದ್ಭುತ ವಿಷಯ, ಅದು ಮೆಚ್ಚಬೇಕಾಗಿರುವಂಥದ್ದು. ಯಾಕೆಂದರೆ ಆ ಪುಣ್ಯಾತ್ಮರು ಡಾಕ್ಟರ್ Veerendre hegade ಅವರು, ಧರ್ಮಾಧಿಕಾರಿ ಧರ್ಮಸ್ಥಳದವರು ಇದನ್ನು ಹುಟ್ಟಾಕಿದ್ದು ಗೆಳೆಯರೇ. ತುಂಬ ಒಳ್ಳೆ ಕಲ್ಪನೆಯಿಂದ ಹುಟ್ಟಾಕಿದ್ದಾರೆ. ಗ್ರಾಮ ಸ್ವರಾಜ್ಯ, ಗ್ರಾಮೀಣರ ಬದುಕು ಉತ್ತಮ ಆಗಬೇಕು, ಅವ್ರ ಬದುಕು ಎಲ್ಲೆಲ್ಲಿದ್ದಾರೆ ಅಲ್ಲಲ್ಲೇ ಅರಳಲಿ ಅನ್ನೋ ಉದ್ದೇಶದಿಂದ ಇದನ್ನು ಹುಟ್ಟಾಕಿದ್ದಾರೆ. ಅದನ್ನು ಉಪಯೋಗ ನಾವು ಪಡ್ಕೋಬೇಕಾಗಿದೆ, ಪಡ್ಕೊಳ್ಳೋಣ. ಯಾಕೆಂದರೆ ಇವತ್ತು ನೀವು ಎಲ್ಲೋ ಓದಿ ಸಿಟಿಯಲ್ಲೇ ಕೆಲಸಕ್ಕೆ ಬರಬೇಕು, ಅಲ್ಲಿಗೆ ಹೋಗಬೇಕು, ಅಂಥ ನೌಕರಿನೇ ಸಿಗಬೇಕು, ಇಂಥ ನೌಕರಿನೇ ಸಿಗಬೇಕು, ಅದೆಲ್ಲ ಕಾಲ ಹೋಯ್ತು. ಈಗ ನಾನು ಏನು ಹುಟ್ಟಾಕ್ತೀನಿ, ನಾನು 4 ಜನಕ್ಕೆ ಕೆಲಸ ಕೊಡಂಗೆ ಆಗ್ತೀನಿ, ನಾನು ಒಂದು ಭದ್ರವಾದ ಸಂಸ್ಥೆ ಕಟ್ಟಿ ಉತ್ತಮವಾಗಿ ಬೆಳಿತೀನಿ ಅನ್ನೋದೇ ರೂಟ್ ಸೆಟ್ಟಿನ ಉದ್ದೇಶ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅದಕ್ಕೆ ಬೇಕು. ಹಾಗಾಗಿ ಮುಂದೆ ನೀವು ಇನ್ನೆಲ್ಲ ಹೋಗಿ ಕೆಲಸ ಮಾಡೋ ಬದಲು 4 ಜನಕ್ಕೆ ನೀವೇ ಕೆಲಸ ಕೊಡ್ರಿ. ಹಂಗೆ ಅದು ಅಪ್ಪ, ಅದು ಮಸ್ತ್ ವಿಷಯ ಅಂತ. ಹಾಗಾಗಿ RUDSET ನಮ್ಮ ಬೆನ್ನೆಲುಬಿಗೆ ಸದಾ ಇರುತ್ತೆ, ಅದನ್ನು ಉಪಯೋಗ ನಾವು ತಗೊಳ್ಳೋಣ ಗೆಳೆಯರೇ. Arishinakunte ಸಿಟಿಯವರಿಗಂತೂ ಇರೋದಿಲ್ಲ, ನೆನಪಿಟ್ಕೊಳ್ಳಿ. ಬೆಂಗಳೂರು ಗ್ರಾಮಾಂತರ, ತುಮಕೂರು, ಆಮೇಲೆ ರಾಮನಗರ, ಎಲ್ಲ ಗ್ರಾಮಾಂತರ ಪ್ರದೇಶಗಳನ್ನು ಅವರು ಅಲ್ಲಿ ಟ್ರೈನಿಂಗಿಗಾಗಿ ತಗೋತಾರೆ. ಆಮೇಲೆ ಇನ್ನೂ ಒಂದು ನೆನಪಿರಲಿ, ನೀವು ಪರ್ಸ್ನಲ್ ಆಗಿ ಹೋಗಿ ಭೇಟಿಯಾದಾಗ ನಿಮ್ಮ ಹುಮ್ಮಸ್ಸು, ನಿಮ್ಮ ಜಾಣತನ, ನಿಮ್ಮ ಎಲ್ಲವನ್ನು ನೋಡಿ ಏನೇನು ಡಿಸೈಡ್ ಮಾಡ್ತಾರೋ ಗೊತ್ತಿಲ್ಲ. ಎಲ್ಲ ಕುತ್ಕೊಂಡು ನಾವು ಇಲ್ಲೇ ಯಾಕೆ ಡಿಸೈಡ್ ಮಾಡಬೇಕು? ಒಂದು ಸಲ ಹೋದಾಗ ನಿಮಗೆ ಗೊತ್ತಾದರೂ ಆಗುತ್ತೆ. ಒಂದು ಸಲ ವಿಸಿಟ್ ಕೊಡಿ, ನೋಡಿ. ಮೋಸ್ಟ್ಲಿ ಈ ವಿಷಯ ನಿಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸವಿವರವಾಗಿ ಮಾತಾಡೋಣ ಅಂತ ಬಂದಿದ್ದೆ. ಆಮೇಲೆ ನನ್ನ ಫೋನ್ ನಂಬರಿಗೆ ಕೂಡ ಸುಮಾರು ಜನ ಕಾಲ್ ಮಾಡ್ತಾಯಿದ್ದೀರಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಗೆಳೆಯರೇ. ನಾನು ಬೆಳಿಗ್ಗೆ ಶುರುವಾದರೆ ನಂದು ಕೆಲಸ ರಾತ್ರಿ 12-1 ಗಂಟೆವರೆಗೆ, ಬೆಳಿಗ್ಗೆ ನಿಮಗೆ ಎಪಿಸೋಡ್ ತಲುಪಿಸ್ಬೇಕಂದ್ರೆ ಅಷ್ಟು ಕೆಲಸಗಳಿರುತ್ತೆ. ಆ ಮಧ್ಯದಲ್ಲಿ ಸಾಧ್ಯ ಆದಷ್ಟು ಹಂಚ್ಕೋತಾ ಇದ್ದೀನಿ. ಇನ್ನು ಉಳಿದಿದ್ದನ್ನು ನನಗೆ ಹಂಚ್ಕೊಳಕ್ಕೆ ಆಗ್ತಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೀವೇನಾದರೂ ಸಮಸ್ಯೆಗಳಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಆ video ಡಿಸ್ಕ್ರಿಪ್ಷನಲ್ಲಿ ಹಾಕಿ, ವಾಪಸ್ ನಿಮಗೆ ಆನ್ಸರ್ ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ಆಮೇಲೆ ಭಾಳ ಖುಷಿಯಾದ ವಿಚಾರ ಏನಂದರೆ, ತುಂಬ ಜನ ಬದುಕಿನ ಬುತ್ತಿಗೆ ಹಾರೈಸ್ತಾ ಇದ್ದೀರಿ, ಭಾಳ ಖುಷಿಯಾಗುತ್ತೆ. ಪ್ರತಿ ವಿಡಿಯೋಕ್ಕೂ ಸ್ಪಂದಿಸ್ತಾ ಇದ್ದೀರಿ, ಆಮೇಲೆ ನನ್ನ ತಪ್ಪುಗಳನ್ನ ಕೂಡ ತಿದ್ತಾ ಇದ್ದೀರಿ. ಎಲ್ಲವೂ ಸರಿ ಮಾಡ್ತೀವಂತ ಹೆಂಗೆ ಹೇಳೋಕ್ಕಾಗುತ್ತೆ ಗೆಳೆಯರೆ? ನಾನು ಕೆಲವೊಂದಿಷ್ಟು ತಪ್ಪುಗಳನ್ನ ಎಲ್ಲೋ ಮಾಡಿರ್ತೀನಿ, ತಿದ್ದಿ ಹೇಳೋ ಪ್ರಯತ್ನ ಮಾಡಿ, ಅದು ಒಳ್ಳೆ ಮಾತುಗಳಲ್ಲಾಗಲಿ ಖಂಡಿತ ತಿದ್ಕೋತೀನಿ. ನಾನು ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನಿಮ್ಮ ಯಾರೋ ಬಂಧು ಅಂತ ಭಾವಿಸಿ ದಯವಿಟ್ಟು ಮಾರ್ಗದರ್ಶನ ಮಾಡಿ. ಇನ್ನೂ ಪ್ರಯಾಣ ಭಾಳ ದೂರ ಇದೆ, ಇಬ್ಬರು ಜೊತೆ ಜೊತೆಗೆ ಸೇರೋಣ, ನನ್ನ ಜೊತೆಗೆ ನೀವು ಇದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಬದುಕಿನ ಬುತ್ತಿಯ ಈ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ ಗೆಳೆಯರೆ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೆ.